ಇದು Kudremukh ಕಾಡಂಚಿನ ಪ್ರದೇಶ. ಟೌನ್ಶಿಪ್ ಹಾಳಾದ ಮೇಲೆ ಪೂರ್ಣ ಕಾಡಾಗಿಯೇ ಬದಲಾದ ಇಲ್ಲಿ ಜನರ ಸುಳಿವು ಇರುವುದಿಲ್ಲ. ಇಂತಹ ನಿರ್ಜನ ಪ್ರದೇಶದಲ್ಲಿ ಈ ವ್ಯಕ್ತಿಯೊಂದಿಗೆ ಇರೋದು ಪ್ರಾಣಿಗಳು ಮಾತ್ರ. ಅಲ್ಲಲ್ಲ, ಈ ವ್ಯಕ್ತಿ ಇಲ್ಲಿರೋದೇ ಪ್ರಾಣಿಗಳಿಗಾಗಿ ಮಾತ್ರ.
ನಾವೀಗ ಕುದುರೆಮುಖದಲ್ಲಿದ್ದೀವಿ. ಅಗಾಧ ಪ್ರಾಣಿ ಪ್ರೀತಿಯ ಅಪರೂಪದ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಸ್ಕೊಡೋಕೆ ಬಂದಿದ್ದೀನಿ. ಅವರು ಜನರ ಪಾಲಿಗೆ ಬಡವರಾದರೆ ಪ್ರಾಣಿಗಳ ಪಾಲಿಗೆ ಅನ್ನದಾತ. ಅವರ ಪ್ರಾಣಿ ಪ್ರೀತಿ ಹೇಗಿದೆ, ಬನ್ನಿ ನೋಡೋಣ.
ಪ್ರಾಣಿಗಳೇ ಪ್ರಪಂಚ ಎಂದುಕೊಂಡಿರುವ ಇವರ ಹೆಸರು ರೂಬೆನ್. ಕುದುರೆಮುಖದಲ್ಲಿ ಮೆಕ್ಯಾನಿಕ್ ಕೆಲಸ ಮಾಡ್ತಿದ್ದಾರೆ. ನಾಡಿನ ಪ್ರಾಣಿಗಳಷ್ಟೇ ಅಲ್ಲ, ಕಾಡಿನ ಪ್ರಾಣಿಗಳಿಗೂ ಇವರೆಂದ್ರೆ ಅಚ್ಚುಮೆಚ್ಚು. ಮುಂಬೈನಲ್ಲಿ ಮೆಕ್ಯಾನಿಕ್ ಆಗಿದ್ದ ರೂಬೆನ್ ಕುದುರೆಮುಖಕ್ಕೆ ಬಂದಿದ್ದು 1979ರಲ್ಲಿ.
79ಗೆ ಇಲ್ಲಿ ಬಂದಿದ್ದೆವು. ಈ ಊರಲ್ಲಿ ಅಕ್ಕನ ಗಂಡ ರಿಲೇಷನ್ನು, ಅವರು ಇಲ್ಲಿ ಎಂಪ್ಲಾಯ್ ಆಗಿದ್ದರು. ಎಂಪ್ಲಾಯ್ ಆಗಿದ್ದಾಗ ನಾನು ಬೊಂಬಾಯಿಂದ KGF ಬಂದಿದ್ದೆ. ಆವಾಗ ಅಷ್ಟು ದೂರ ಹೋಗೋದು ಬೇಡ, ಇಲ್ಲೇ ಬನ್ನಿ ಅಂತ ಇಲ್ಲಿ ಕರ್ಕೊಂಬಂದರು. ಇಲ್ಲಿ ಬಂದು ಮೆಕ್ಯಾನಿಕ್ ಕೆಲಸ ಮಾಡಿಕೊಂಡು ಇಲ್ಲೇ ಪ್ರಾಣಿಗಳು ಇಟ್ಕೊಂಡು ಸಾಕ್ತೀವಿ.
ದುಡಿದ ಹಣದಲ್ಲಿ ತಮ್ಮ ಜೀವನದ ಜೊತೆಗೆ ಬೀದಿ ನಾಯಿಗಳು, ಬೆಕ್ಕುಗಳಿಗೆ ಅನ್ನ ಹಾಕೋದನ್ನು ಅಭ್ಯಾಸ ಮಾಡಿಕೊಂಡಿರುವ ಇವರು ಅಂದಿನಿಂದ ಇಂದಿನವರೆಗೂ ಆ ಕೆಲಸ ಮುಂದುವರೆಸಿದ್ದಾರೆ. ತಾನು ಸಸ್ಯಾಹಾರಿಯಾದರೂ ಬೆಕ್ಕು ಮತ್ತು ನಾಯಿಗಳಿಗಾಗಿ ಮೀನು ಮತ್ತು ಮಾಂಸ ತರಿಸಿ ಉಣಬಡಿಸ್ತಾರೆ. ಊಟದ ಸಮಯಕ್ಕೆ ಸರಿಯಾಗಿ ಬರುವ ಕಾಡು ಹಂದಿಯೊಂದು ರೂಬೆನ್ ಅವರ ಮನೆಯ ಮಗನಂತಾಗಿದೆ.
ನಾನು ಪ್ರಾಣಿ ಸಾಕಿ 36 ವರ್ಷ ಆಯಿತು. ಇವಾಗ ಹಂದಿ 11 ವರ್ಷ ಆಯಿತು ನನ್ನ ಹತ್ರ ಬಂದು ನನ್ನ ಜೊತೆಗೆ ಚೆನ್ನಾಗಿದೆ. ಅದಕ್ಕೆ ಊಟ ಅದೆಲ್ಲ ಕೊಟ್ಕೊಂಡು ಚೆನ್ನಾಗಿದೆ.
ಎಷ್ಟಂತಿದ್ದು ಕಾಡಿನಲ್ಲಿದೆ?
ಕಾಡು ಹಂದಿ ಎರಡಿದ್ದವು, ಒಂದು ಸತ್ತೋಯ್ತು, ಒಂದು ಮಾತ್ರ ಉಳಿಸಿ ಇಟ್ಟಿದ್ದೀನಿ.
11 ವರ್ಷಗಳಿಂದ ನಿತ್ಯ ಬರುವ ಈ ಹಂದಿ ಈಗ ಅವರ ಮೆಚ್ಚಿನ Chinniputti. ಕಾಡಿನಲ್ಲಿ ಅಲೆಯುವ ಈ ಹಂದಿ ಸಂಜೆ 5ರ ಸುಮಾರಿಗೆ ಎಲ್ಲಿದ್ದರೂ ಶೆಡ್ ಬಳಿಗೆ ಬಂದು ನಿಲ್ಲತ್ತೆ. ಅಷ್ಟರಲ್ಲಿ ಅನ್ನ ಸಿದ್ಧ ಮಾಡಿಕೊಂಡಿರುವ ರೂಬೆನ್ ಕರೆದು ಅನ್ನ ಸುರಿತಾರೆ. ನಾಯಿ ಬೆಕ್ಕುಗಳ ಜೊತೆಗೆ ಹಂದಿಯೂ ಅನ್ನ ಸೇವಿಸತ್ತೆ.
ರೂಬೆನ್ ಅವಿವಾಹಿತರು. ಏಕೆ ಮದುವೆ ಆಗಿಲ್ಲ ಅಂತ ಪ್ರಶ್ನಿಸಿದಾಗ ಅವರು ನೀಡುವ ಉತ್ತರ ಕೇಳಿದ್ರೆ ಅವರ ಪ್ರಾಣಿ ಪ್ರೀತಿ ಎಂಥದ್ದು ಅನ್ನೋದು ಅರಿವಾಗತ್ತೆ.
ಮದುವೆ ಆಗಿಲ್ಲ. ಮದುವೆ ಅಂದರೆ ನನಗೆ ಪ್ರಾಣಿಗಳಾದರೆ ಭಾರಿ ಇಷ್ಟ. ಅದಕ್ಕೆ ಸುಮ್ಮನೆ ಕಿರಿಕಿರಿ ಆಗೋದು ಬೇಡ ಅಂಥೇಳಿ ಮದುವೆ ಆಗಿಲ್ಲ.
ರೂಬೆನ್ ಅವರ ಬಳಿ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಇದೆ. ಆದರೆ ಪಡಿತರ ಚೀಟಿ ಇಲ್ಲ. ರದ್ದಾಗಿರುವ ಪಡಿತರ ಚೀಟಿ ಪಡೆಯೋದಕ್ಕೆ ಪರದಾಡಿ ಸಾಕಾಗಿರುವ ಅವರು ಕೆಜಿಗೆ 60ರಿಂದ 70 ದರದ ಅಕ್ಕಿಯನ್ನೇ ಅಂಗಡಿಗಳಿಂದ ಖರೀದಿಸಿ ತಂದು ಪ್ರಾಣಿಗಳಿಗೆ ಊಟ ಹಾಕ್ತಾರೆ. ಇನ್ನು ಇವರ ಈ ಪ್ರಾಣಿ ಪ್ರೀತಿ ಸುತ್ತಮುತ್ತಲ ಜನರಲ್ಲಿ ಅಪಾರ ಅಭಿಮಾನ ತಂದಿದೆ.
ದುಡ್ದಿದ್ದೆಲ್ಲ ಅದಕ್ಕೆ ಮಾಡ್ತಾನೆ. ಅವನಿಗೆ ಅದೇ ಮಕ್ಕಳು ಅಂತ ತಿಳ್ಕೊಂಬಿಟ್ಟಿದ್ದಾನೆ ಅವನು ಮನಸ್ಸಲ್ಲಿ. ಅವ್ನು ದುಡ್ದು ನಾನೇನು ಮನೆ ಕಟ್ಟಬೇಕು ಅದು ಮಾಡ್ಬೇಕಂತ ಏನಿಲ್ಲ. ಅವ್ನು 10 ರೂಪಾಯಿ ದುಡ್ದು 5 ರೂಪಾಯಿ ಅದಕ್ಕೆ ಹಾಕ್ತಾನೆ. 5 ರೂಪಾಯಿ ಅಲ್ಲ, 10 ರೂಪಾಯಿನೂ ಖರ್ಚು ಮಾಡಿಬಿಡ್ತಾನೆ ಅವನು. ಅವ್ನು ಮಲಗೋದು ನೋಡಿ, ಅವ್ನ ಬಟ್ಟೆ ನೋಡಿ ನೀವು, ಅವ್ನು ಸೋಪಾಗಿ ತೊಳ್ಕೊಳಲ್ಲ. ಅವನೇ ಪ್ರಾಣಿಗಳಿಗೆ ಖರ್ಚು ಮಾಡ್ಕೊತಾನೆ, ಹೋಗ್ತಾನೆ, ತಿನ್ನಿಸ್ತಾನೆ, ಬೇಯೋದು ಕರಿಯೋದು ಅದೇ ಕೆಲಸ ಆಗಿ ಹೋಗಿದೆ.
Kudremukh ಅದಿರು ಕಂಪನಿ ತನ್ನ ಜಾಗವನ್ನು ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡೋದಕ್ಕೆ ಮುಂದಾಗಿದೆ. ಆಗ ಈ ಜಾಗ ಖಾಲಿ ಮಾಡಬೇಕಾಗತ್ತೆ. ಹಾಗೇನಾದ್ರೂ ಆದ್ರೆ ಈ ಪ್ರಾಣಿಗಳ ಪಾಡೇನು ಎನ್ನುವ ಚಿಂತೆ ಅವರನ್ನು ಕಾಡ್ತಾ ಇದೆ. ನಾಯಿ ಬೆಕ್ಕುಗಳನ್ನು ಕರೆದೊಯ್ಯಬಲ್ಲೆ, ಕಾಡು ಹಂದಿಯನ್ನು ಬಿಟ್ಟು ಹೋಗೋದು ಹೇಗೆ ಅನ್ನೋದು ಅವರ ಚಿಂತೆ. ಕಾಡು ಹಂದಿಗಳು ಇರೋದೇ ಬೇಟೆಯಾಡಿ ತಿನ್ನಲು ಎಂದುಕೊಂಡಿರುವ ಜನರ ನಡುವೆ ಕಾಡು ಹಂದಿಗೆ ಅನ್ನ ಹಾಕುವ ರೂಬೆನ್ ವಿಶೇಷ ಎನಿಸ್ತಾರೆ. ಇಂತಹ ವಿಶಿಷ್ಟ ವಿಡಿಯೋಗಳಿಗಾಗಿ Prajavani ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.